ಎಲ್ಲರಿಗೂ ನಮಸ್ಕಾರ. ಇಂದು SSC GDಯಲ್ಲಿ ಯಾವ ಯಾವ ಸಬ್ಜೆಕ್ಟ್ ಇದೆ ಮತ್ತು ಮ್ಯಾಥ್ಸ್ ಸಬ್ಜೆಕ್ಟಲ್ಲಿ ಯಾವ ಯಾವ ಚಾಪ್ಟರ್ ಇದೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. SSC GDಯಲ್ಲಿ ಮುಖ್ಯವಾಗಿ 4 ಸಬ್ಜೆಕ್ಟ್ ಇವೆ: Maths, reasoning, GK and GS, English ಅಥವಾ ಹಿಂದಿ ಗ್ರಾಮರ್. ಪ್ರತಿಯೊಂದು ಸಬ್ಜೆಕ್ಟಲ್ಲೂ 20-20 ಕ್ವಶನ್ ಕೇಳ್ತಾರೆ. ಒಂದು ಕ್ವಶನ್ಗೆ 2 ಮಾರ್ಕ್ಸು, ಒಟ್ಟು 80 ಕ್ವಶನ್, 160 ಮಾರ್ಕ್ಸ್, ಒಟ್ಟು ಸಮಯ 60 ಮಿನಿಟ್. ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಆಗಸ್ಟ್ 27, 2024ಕ್ಕೆ. ಎಕ್ಸಾಮ್ ಯಾವಾಗ ನಡೀತೆ ಅಂದರೆ ಜನವರಿ ಮತ್ತು ಫೆಬ್ರವರಿ 2025ರಲ್ಲಿ ಎಕ್ಸಾಮ್ ನಡೆಯುತ್ತೆ. Maths, reasoning, GK and GS ಇವು ಮೂರು ಕನ್ನಡದಲ್ಲಿ ಬರೀಬಹುದು. ಇಂಗ್ಲೀಷ್ ಅಥವಾ ಹಿಂದಿ ಗ್ರಾಮರ್ ಇಂಗ್ಲೀಷ್ ಅಥವಾ ಹಿಂದಿಯಲ್ಲೇ ಬರೀಬೇಕು. ಇವು ಮೂರು ಮಾತ್ರ ಕನ್ನಡದಲ್ಲಿ ಬರೀಬಹುದು. ಇದು ಗ್ರಾಮರ್ ಪಾರ್ಟ್ ಆಗಿರೋದ್ರಿಂದ ಇಂಗ್ಲೀಷ್ ಅಥವಾ ಹಿಂದಿಯಲ್ಲೇ ಬರೀಬೇಕು. ಇನ್ನು ಮ್ಯಾಥ್ಸಲ್ಲಿ ಏನೇನು ಸಿಲೆಬಸ್ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಮ್ಯಾಥ್ಸ್ ಮೊದಲ ಚಾಪ್ಟರ್ ಬಂದು ಸಂಖ್ಯೆಗಳು, ನಂಬರ್ ಸಿಸ್ಟಮ್. ನಂಬರ್ ಸಿಸ್ಟಮಲ್ಲಿ ಒಂದು ಅಥವಾ ಕೇಳದೇ ಇರಬಹುದು. ಅಂದರೆ ಶಿಫ್ಟ್ ವೈಸ್ ಎಕ್ಸಾಮ್ ನಡೀತೆ. ಪ್ರತಿಯೊಂದು ಶಿಫ್ಟಲ್ಲಿ ಒಂದೊಂದು ಶಿಫ್ಟಲ್ಲಿ ಕೇಳ್ತಾರೆ, ಒಂದೊಂದು ಶಿಫ್ಟಲ್ಲಿ ಕೇಳುವುದಿಲ್ಲ. ಆ ರೀತಿ ನೋಡಿದರೆ 2024ರಲ್ಲಿ ಯಾವ ಇದೇ ರೀತಿ ನಡೆದಿದೆ. ಒಂದು ಶಿಫ್ಟಲ್ಲಿ ಕೇಳಿದ್ದಾರೆ, ಒಂದೊಂದು ಶಿಫ್ಟಲ್ಲಿ ಕೇಳಿಲ್ಲ ಸಂಖ್ಯೆಗಳ ಬಗ್ಗೆ. ಎರಡನೇ ಚಾಪ್ಟರ್ ಬಂದು ಲಸ ಮತ್ತು ಮಸ, LCM ಮತ್ತು HCF. ಇದರಲ್ಲಿ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ ಎವ್ರಿ ಚಾಪ್ಟರ್. ಮೂರನೇ ಚಾಪ್ಟರ್ ಬಂದು ಸರಳೀಕರಣ, ಸಿಂಪ್ಲಿಕೇಶನ್. ಇದನ್ನು ಅದೇ ರೀತಿ ಒಂದೊಂದು ಶಿಫ್ಟಲ್ಲಿ ಕೇಳ್ತಾರೆ, ಒಂದೊಂದು ಶಿಫ್ಟಲ್ಲಿ ಕೇಳೋದಿಲ್ಲ. ನಾಲ್ಕನೇ ಚಾಪ್ಟರ್ ಬಂದು ಶೇಕಡಾ ದರ, ಪರ್ಸೆಂಟೇಜ್. 2ರಿಂದ 3 ಕ್ವಶನ್ ಫಿಕ್ಸ್. ಹಾಗಾಗಿ ಚಾಪ್ಟರ್ ವೆರಿ ವೆರಿ ಇಂಪಾರ್ಟೆಂಟ್. ಐದನೇ ಚಾಪ್ಟರ್ ಬಂದುಬಿಟ್ಟು ಸರಾಸರಿ, ಎವರೇಜ್. ಪ್ರತಿಯೊಂದು ಶಿಫ್ಟಲ್ಲಿ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ ಇದು. ಆರನೇ ಚಾಪ್ಟರ್ ಬಂದು ಅನುಪಾತ ಮತ್ತು ಸಮಾನುಪಾತ, ರೇಷಿಯೋ ಆ್ಯಂಡ್ ಪ್ರೊಪೋರ್ಷನ್. 1ರಿಂದ 2 ಕ್ವಶನ್ ಪ್ರತಿ ಶಿಫ್ಟಲ್ಲಿ ಬಂದೇ ಬರುತ್ತೆ ಇದು. ಏಳನೇ ಚಾಪ್ಟ್ರು ಲಾಭ ಮತ್ತು ನಷ್ಟ, ಪ್ರಾಫಿಟ್ ಆ್ಯಂಡ್ ಲಾಸ್. 2ರಿಂದ 3 ಕ್ವಶನ್ ಪ್ರತಿ ಶಿಫ್ಟಲ್ಲಿ ಬರುತ್ತೆ. ಹಾಗಾಗಿ ಇದನ್ನು ವೆರಿ ವೆರಿ ಇಂಪಾರ್ಟೆಂಟ್. ಎಂಟನೇದು ರಿಯಾಯಿತಿ, ಡಿಸ್ಕೌಂಟ್. 1ರಿಂದ 2 ಕ್ವಶನ್ ಪ್ರತಿ ಶಿಫ್ಟಲ್ಲಿ ಬಂದೇ ಬರುತ್ತೆ. ಒಂದು ಕೇಳ್ಬೋದು ಅಥವಾ ಎರಡು ಕೇಳ್ಬೋದು ಈ ರೀತಿಯಾಗಿ. ಒಂಬತ್ತನೇದು ಬಂದುಬಿಟ್ಟು ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ.
Simple interest and compound interest. ಪ್ರತಿ ಸಿಂಪಲ್ ಇಂಟ್ರೆಸ್ಟ್ ಒಂದೊಂದು ಶಿಫ್ಟ್ನಾಗ ಕೇಳಿದರೆ, ಒಂದೊಂದು ಶಿಫ್ಟ್ನಾಗ ಕೇಳಿಲ್ಲ. ಬಟ್ ಕಂಪೌಂಡ್ ಇಂಟ್ರೆಸ್ಟ್ ಪ್ರತಿಯೊಂದು ಶಿಫ್ಟಲ್ಲಿ ಒಂದು ಅಥವಾ ಎರಡು ಕ್ವಶನ್ ಕೇಳಿದ್ದಾರೆ. 10ನೇದು ಬಂದುಬಿಟ್ಟು ಸಮಯ ಮತ್ತು ಕೆಲಸ, ಟೈಮ್ ಆ್ಯಂಡ್ ವರ್ಕ್, 1ರಿಂದ 2 ಕ್ವಶನ್ ಪ್ರತಿ ಶಿಫ್ಟಲ್ಲಿ ಬರುತ್ತೆ ಇದನ್ನು. 11 ಬಂದುಬಿಟ್ಟು ಸಮಯ, ದೂರ ಆ್ಯಂಡ್ ವೇಗ, ಟೈಮ್, ಡಿಸ್ಟೆನ್ಸ್ ಆ್ಯಂಡ್ ಸ್ಪೀಡ್, 2ರಿಂದ 3 ಕ್ವಶನ್. 13ನೇ ಚಾಪ್ಟರ್ ಬಂದು ಕ್ಷೇತ್ರ ಮಿತಿ, ಮೆನ್ಸುರೇಷನ್, 2ರಿಂದ 3 ಕ್ವಶನ್ ಫಿಕ್ಸ್. 12ನೇದು ಮಿಸ್ ಆಗಿದೆ. 12ನೇದು ದೋಣಿಗಳು ಮತ್ತು ಪ್ರವಾಹಗಳು, ಬೋಟ್ ಆ್ಯಂಡ್ ಸ್ಟ್ರೀಮ್, ಇದನ್ನು ಕೇಳ್ತಾರೆ, ಒಂದು ಅಥವಾ ಕೇಳ್ದೇ ಇರ್ಬೋದು ಇದನ್ನು. 13ನೇ ನೋಡಿದ್ದೀವಿ. 14ನೇದು ಪಾಲುದಾರಿಕೆ, ಪಾರ್ಟ್ನರ್ಶಿಪ್, ಒಂದು ಅಥವಾ ಕೇಳದೇ ಇರ್ಬೋದು. 15 ರೈಲು ಸಮಸ್ಯೆಗಳು, ಟ್ರೈನ್ ಪ್ರಾಬ್ಲಮ್ಸ್, ಒಂದು ಅಥವಾ ಇದನ್ನು ಕೇಳದೇ ಇರ್ಬೋದು. ಇಷ್ಟು ಚಾಪ್ಟರ್ಗಳನ್ನ ನೀವು ಸರಿಯಾಗಿ ನೋಡಿಕೊಂಡ್ರೆ SSC GDಯಲ್ಲಿ ನಿಮ್ಮ 20ಕ್ಕೂ 20 ಕ್ವಶನ್ ಆರಾಮಾಗಿ ಸಾಲ್ವ್ ಮಾಡ್ಬೋದು. ಯಾವ್ಯಾವ ಸಬ್ಜೆಕ್ಟ್ ಇದೆ ಅಂತ ಗೊತ್ತಿದೆ. ಪೇಪರ್ ಎಕ್ಸಾಮು ಕನ್ನಡದಲ್ಲಿದೆ ಈ ಸಲ, ಆರಾಮಾಗಿ ಬಿಡಿಸ್ಬೋದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.